ತಪ್ಪ ಸಮಾರಂಭವನ್ನು ತಪ್ಪಿಸಕ್ಕಾಗಲ್ಲ. ನಮ್ದು ಇನ್ನೊಂದು ಏನು ಇಚ್ಛೆ ಅಂದ್ರೆ, ಇಂಥ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಏನು ವಿಧಾನಸಭಾ ಮುಂದೆನೇ ಸ್ಟ್ಯಾಚು ಬರ್ಬೇಕಾಗಿತ್ತು, ಅದು ಬರ್ತಾ ಇಲ್ಲ.
ದಿನ ಪ್ರತಿಷ್ಠಿತವಾದ ಗಾಂಧಿ ಭವನ ಬೆಂಗಳೂರಲ್ಲಿ ಒಂದು ರಾಮಕೃಷ್ಣ ಹೆಗಡೆ ಸಾಹೇಬ್ರದ್ದು ತೊಂಬತ್ತೊಂಬತ್ತನೇ ಹುಟ್ಟಿದ ಹಬ್ಬ ಆಚರಣೆ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮ ಬಂದವರು ಭಾಳ ಸಂತೋಷನ ಪಟ್ಟಿದ್ದಾರೆ. ಒಂದು ಕಡೆ ಸ್ವಲ್ಪ ಅವ್ರನ್ನ ಕಳ್ಕೊಂಡಿರೋ ಒಂದು ಬೇಸರದಲ್ಲೂ ಇದ್ದಾರೆ. ಅವ್ರ ಬಗ್ಗೆ ತಾವು ಹೇಳಿ ಮೇಡಮ್.
ಇವತ್ತಿನ ದಿನ ಅವ್ರದ್ದು ಬ ಹುಟ್ಟುಹಬ್ಬನ ಆಚರಿಸ್ತಾ ಇತ್ತು. ಅದರ ಅದ್ದೂರಿ ಕಾರ್ಯಕ್ರಮ ಇತ್ತು. ಜನತಾ ಪಾರ್ಟಿ ಪಕ್ಷದಿಂದ ಅರೇಂಜ್ ಮಾಡಿದ್ರು. ಸೊ ಇಲ್ಲಿ ಕಾರ್ಯಕ್ರಮ ನಾನು ಆಕಸ್ಮಿಕವಾಗಿ ಬಂದಿದ್ದು ಬೇರೆಯವ್ರ ಕಡೆಯಿಂದ. ಬಟ್ ಇಷ್ಟು ಇಷ್ಟೊಂದು ಜೋರಾಗಿ ನಡೀತದೆ ಅಂತ ನನಗೂ ಗೊತ್ತಿಲ್ಲ. ನಾನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ಮಹಿಳಾ ಹಕ್ಕುಗಳ ಪರಿಷತ್ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದೀನಿ. ನಾನು ಬೇರೆ ಕಡೆ ಇನ್ವೈಟ್ ಮಾಡಿ ಬಂದಿದ್ದು. ಆದರೆ ಇಲ್ಲಿ ತುಂಬ ಬೇರೆ ಬೇರೆ ಜಿಲ್ಲೆಯಿಂದನೂ ಬಂದಿದ್ರು. ಅವ್ರನ್ನ ರಾಮಕೃಷ್ಣ ಹೆಗ್ಡೆ ಸರ್ ಅವ್ರನ್ನ ನೆನ್ಪು ಮಾಡ್ಕೊಂಡು ಅವ್ರ ಬಗ್ಗೆ ಮಾತಾಡಿದ್ದಾಗಲಿ, ಮೋಟಿವೇಶನ್ ಸ್ಪೀಚ್ ಆಗಲಿ, ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತು. ಇದೇ ಥರ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡ್ತಾ ಇರಲಿ. ಅವರ ದೊಡ್ಡವರು ಯಾವುದು ಸಾಧನೆಗಳು ಮಾಡಿರ್ತಾರೋ ಅವ್ರನ್ನ ನೆನ್ಪು ಮಾಡ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾ ಇರಬೇಕು. ಯಾಕೆಂದರೆ ಈ ಹಿಂದೆ ನಡೆದಿದ್ದನ್ನ ಅವ್ರ ಮುಂದೆ ಮರ್ತ್ಕೊಂಡು ಹೋಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಈಗ ಈ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ನಾವು ಏನು ಯುವಕರು ಯುವತಿಯರು ಅಂತೀವ, ಎಲ್ಲ ರಾಜ್ಯ ರಾಜ್ಯ ರಾಜಕಾರಣಕ್ಕೆ ಬರೋದು ಭಾಳಷ್ಟು ಕಡಿಮೆ ಆಗಿದ್ದಾರೆ. ಎಲ್ಲ ಒಂದು software, I T B T ಎಲ್ಲೋ ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ಒಂದು ರಾಜಕಾರಣಕ್ಕೆ ಬಂದು ಒಂದು ಸ ಜನಸೇವೆ ಮಾಡ್ಬೋದು, ಅದ್ರ ಬಗ್ಗೆ ತಾವು ಹೇಳಿ ಮೇಡಮ್.
ರಾಜಕಾರಣ ಅಂತ ಬಂದ್ರೆ ಒಳ್ಳೇದ್ ಮಾಡ್ತಾ ಇದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಅವ್ರು ರಾಜಕಾರಣನ ಸಹ ಮನೆ ಜನಕ್ಕೋಸ್ಕರ, ಗಂಡ ಮಕ್ಕಳು, ಅವ್ರ ಅವ್ರ ಫ್ಯಾಮಿಲಿ, ಅವ್ರ ಉದ್ಧಾರಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಅದು ರಾಜಕೀಯ ಕಮ್ಮಿ ಆಗುತ್ತೆ. ಜನಸೇವೆ ಮಾಡಕ್ಕಂತಾನೆ ಬಂದ್ರೆ ಅದು ರಾಜಕೀಯ ಚೆನ್ನಾಗಾಗುತ್ತೆ. ಜನಸೇವೆ ಮಾಡಕ್ಕಂತ ಬರ್ಬೇಕು. ಯಾವುದೇ ರಾಜಕೀಯದವರಾಗ್ಲಿ, ಯಾವುದೇ ಪಕ್ಷಗಳಾಗ್ಲಿ, ಜನಸೇವೆನೇ ನಮ್ಮ ಜನಾರ್ದನ ಸೇವೆ ಅಂತ ಮಾಡ್ಕೊಂಡು ಹೋದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಓಕೆ.
ಎಲ್ಲರಿಗೂ ನಮಸ್ಕಾರ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿ ಬಳಗದವರು ಈ ತೊಂಬತ್ತೊಂಬತ್ತನೇ ವರ್ಷದ ಜನ್ಮದಿನದ ಚಿಂತನ ಮಂಥನ ಸಭೆಯನ್ನ ಈ ಸಭೆಗೆ ಅಧ್ಯಕ್ಷತೆ ವಹಿಸಿರುವ ಜಯಪ್ರಕಾಶ್ ಬಂಧು ಅವರೇ, ಈ ಸಭೆಯನ್ನು ಉದ್ಘಾಟನೆ ಮಾಡಬೇಕಾಗಿ ರಾಜ್ಯದ ಒಬ್ಬ ಹಿರಿಯ ಜನತಾ ಪರವಾದ ರಾಜಕಾರಣಿ ಪಿ ಜಿ ಆರ್ ಸಿಂಧ್ಯಾ ಅವರೇ, ಇದನ್ನ ಪುಷ್ಪ ನಮನ ಮಾಡಬೇಕಾದಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಪ್ರತಿಭಾ ಪ್ರಹ್ಲಾದ್ ಅವರೇ, ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ರೈತ ಮುಖಂಡರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಕನ್ನಡಪ್ರಭದ ಸುವರ್ಣ ಸುದ್ದಿಯ ಪ್ರಧಾನ ಸಂಪಾದಕರು ಹಾಗೂ ಮಿತ್ರರಾದ ರವಿ ಹೆಗಡೆ ಅವರೇ, ವಾಣಿ ಎನ್ ಶೆಟ್ಟಿ ಅವರೇ, ಯಶೋಧ ಶೀರ್ಷೇಶ್ ಅವರೇ, ಈ ಸ್ವಾಗತ ಭಾಷಣ ಮಾಡಿದ ರಾಜಾ ಎ ಅವರೇ, ಮಾದೇಗೌಡರವರೇ, ನಾಗೇಶ್ ಅವರೇ, ಇಲ್ಲಿ ನೆರೆದ ಎಲ್ಲ ಹಿರಿಯರೇ, ತಾಯಿಯವರು, ನಮ್ಮ ರಾಜಕಾರಣದಲ್ಲಿ ವೀಕ್ನೆಸ್ ಯಾರಿಗೂ ಗೊತ್ತಾಗ್ಬರ್ತದೆ. ನಮ್ಮ ವೀಕ್ನೆಸ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಒಂದೇದು ರಾಮಕೃಷ್ಣ ಹೆಗಡೆ ಅವ್ರ ಫಂಕ್ಷನ್ ಅಂದ್ರೂ ನಾವು ತಪ್ಸಕ್ಕಾಗಲ್ಲ, ಒಪ್ಕೊಂಡ್ಬಿಡ್ತೀವಿ. ಅದಾದ್ಮೇಲೆ ಏನೇ ಈ ನಾಗೇಶ ಅನ್ನೋ ನಮ್ಮ ಲೋಕಶಕ್ತಿಯಲ್ಲಿ ಕೆಲಸ ಮಾಡ್ಕೋತಿದ್ದವ್ ನಮ್ಮ ಜನತಾ ಪಾರ್ಟಿಗೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಬಂದು ಒಬ್ಬ ಒಳ್ಳೆ ಕಾರ್ಯಕರ್ತೆಯಾಗಿ ರಾಜಕೀಯ ಮುಖಂಡನಾಗಿ ಬೆಳೆಯಕತ್ತಿದ್ದಾನೆ.
ಏನ್ ಸಿಕ್ಕಿದೆ? ನಿಮ್ ಜಾತಿ ಅವ್ರಿಗೆ ವೋಟ್ ಮಾಡ್ಕೊಂಡು ಏನೋ ಇಲ್ಲಿವರೆಗೂ ಬಂದಿದ್ರಲ್ಲ, ಏನ್ ಸಿಕ್ಕಿದೆ ನಿಮ್ಗೆ? ಏನು ಸಿಗಲ್ಲ ಅಲ್ವಾ? ಏ ನಿಮ್ ಜಾತಿ ಅವ್ರು ಏನಾದ್ರು ಆಯ್ಕೆ ಆಗಿ ಎಮ್ ಎಲ್ ಎ ಇಲ್ಲ ಎಂ ಪಿ ಆದ್ರೆ ಅವ್ರಿಗೆ ನಿಮ್ಗೇನು ಸಹಾಯ ಮಾಡ್ತಾರಾ, ಇಲ್ಲ ನಿಮ್ಮನ್ನ ಮುಂದೆ ಬೆಳೆಸ್ತಾರ? ಅವ್ರ ಅವ್ರ ಮನೆಗಳ, ಅವ್ರ ಅವ್ರ ಮಕ್ಕಳನ್ನ, ಅವ್ರ ಹೆಂಡತಿಗಳನ್ನ ಮುಂದೆ ತಗೊಂಡ್ ಬರ್ತಾ ಇದ್ದಾರೆ ಅಷ್ಟೇನೆ. ಹೌದೋ ಇಲ್ವೋ? ಅವ್ರ ಹೆಂಡತಿಯರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಮಕ್ಕಳು ಸಾಲದು ಅಂತ. ಹಾ, ಮೊಮ್ಮಕ್ಕಳು ಕೂಡ M L A, M P ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇವ್ರುಗಳು ಹೆಗ್ಡೆ ಮೇಲೆ ಆವಾಗ ಆವಾಗ ಓ ಇವ್ರು ಬ್ರಾಹ್ಮಣರು, ಬ್ರಾಹ್ಮಣರಿಗೆ ವೋಟ್ ಮಾಡಬೇಡಿ ಅಂತ. ಯಾಕ್ರಿ ಮಾಡಬಾರ್ದು ಬ್ರಾಹ್ಮಣರಿಗೆ ವೋಟು? ಬ್ರಾಹ್ಮಣರು ಲಿಂಗಾಯತರಿಗೂ ಹೆಲ್ಪ್ ಮಾಡ್ತಾರೆ, ಗೌಡ್ರಿಗೂ ಹೆಲ್ಪ್ ಮಾಡ್ತಾರೆ, ದಲಿತರಿಗೂ ಹೆಲ್ಪ್ ಮಾಡ್ತಾರೆ, ಎಲ್ಲರಿಗೂ ರೈತರಿಗೂ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಯಾಕೆ ನೀವು ವೋಟ್ ಮಾಡಬಾರ್ದು ಅಂತ ಹೇಳಿ. ಅದು I mean ಅದು ನಂಗೆ ಅರ್ಥನೇ ಆಗಲ್ಲ, ಅರ್ಥನೇ ಆಗಲ್ಲ ನನಗೆ. ಯಾಕೆಂದ್ರೆ ಯಾರಾದ್ರೂ ಒಂದು ಜಯಪ್ರಿಯ ನಾಯಕ ಇದ್ರೆ ಅವ್ರಿಗೆ ವೋಟ್ ಮಾಡಿ ಡೆವಲಪ್ಮೆಂಟ್ ಅಲ್ಲಿ ನಾವೆಲ್ಲರೂ ಭಾಗ.